ಅಂಗನವಾಡಿ ನೌಕರಿಗೆ ನಾಲ್ಕು ಸಾವಿರ ರೂಪಾಯಿ ವೇತನವನ್ನ ಹೆಚ್ಚಳ ಮಾಡ್ತೀವಿ ಅನ್ನುವಂಥದ್ದನ್ನ ಅವರು ಘೋಷಣೆ ಮಾಡಿದ್ದಾರೆ. ನಾವು ಅವರು ಅಧಿಕಾರಕ್ಕೆ ಬಂದ ಕೂಡಲೇ ಈ ಬಜೆಟ್ ಅನ್ನ ಜಾರಿ ಮಾಡಿ ಅಂತ ಹೇಳಿ ನಾವು ಕೇಳಿಲ್ಲ. ಯಾಕಂದ್ರೆ ಆವಾಗಷ್ಟೇ ಅಧಿಕಾರಕ್ಕೆ ಬಂದಿದ್ದಾರೆ. ಆ ಕನ್ಕರೆನ್ಸ್ ಅನ್ನ ತಗೊಳ್ಳುವಂತ ಸಲುವಾಗಿ ಇನ್ನೊಂದ್ ಸಾವಿರ ರೂಪಾಯಿ ಹೆಚ್ಚು ಕೊಡೋದಷ್ಟು ಬಿಟ್ರೆ ಉಳಿದ ಎಲ್ಲ ಹೆಚ್ಚು ಕಮ್ಮಿ ಡಿಮ್ಯಾಂಡ್ಸ್ ಸೆಟ್ಲ್ ಆಗಿದೆ. ಸೊ ಇದು ಭಾರಿ ದೊಡ್ಡ ಸಾಧನೆನೆ ನಮಗೆ, ದೊಡ್ಡ ಸಾಧನೆ. ಏನೇ ನಂಬರ್ ಒನ್, ನಮ್ಮ ಅಂಗನವಾಡಿ ವರ್ಕರ್ಸು ಬೇಸಿಗೆಯ ಸಂದರ್ಭದಲ್ಲಿ ಮಕ್ಕಳು ಬರಲ್ಲ. ಬ ಓ ಬಂದೇ ಬಿಟ್ರಲ್ಲ. ನೀವ್ ಹಿಂಗ್ ಗಲಾಟೆ ಮಾಡಿದ್ರೆ ಏನ್ ಮಾತಾಡೋದು, ಕೆಲಸ ಮಾಡಕ್ಕಾಗಲ್ಲ. ನಮಗ್ ಗೊತ್ತಿದೆ, ರಾಯಚೂರು, ಬಳ್ಳಾರಿ, ಗುಲ್ಬರ್ಗ ತೀವ್ರವಾದಂತ ಬಿಸಿಲು, ದಕ್ಷಿಣ ಕನ್ನಡ, ಆಮೇಲೆ ವಿಶೇಷವಾಗಿ ಉತ್ತರ ಕನ್ನಡ, ಇಲ್ಲೆಲ್ಲ ಸುಡುತ್ತೆ, ಮಕ್ಕಳು ಬರಲ್ಲ. ನಮ್ಮದು ಹಲವು ವರ್ಷಗಳ ಕೂಗಿತ್ತು, ಏನಂತ, ಬೇಸಿಗೆ ರಜೆಯ ಸಮಯದಲ್ಲಿ ಮಕ್ಕಳನ್ನ ಕಳಿಸಲ್ಲ. ಇತ್ತಾ ಇಲ್ವಾ? ಮಾತಾಡಲ್ವಾ? ಆ ಕೂಗಿತ್ತಾ ಇಲ್ವಾ ನಿಮ್ದು? ಏನಮ್ಮ ಇತ್ತು. ಸೊ ಹಾಗಾಗಿ ಈ ಸಾರಿ ಮೊದಲ ಬಾರಿಗೆ ಬಹುಶಃ ನಮ್ಮ ಸೌತ್ ಇಂಡಿಯಾ, ಆಂಧ್ರ, ತೆಲಂಗಾಣ, ತಮಿಳ್ನಾಡು, ಕೇರಳ, ಮಹಾರಾಷ್ಟ್ರ ಇಲ್ಲೆಲ್ಲನೂ ಕೂಡ ನೀವು ವಿಚಾರಿಸ್ಕೊಳ್ಳಿ, ಎಲ್ಲೂ ಕೂಡ ಒಂದು ತಿಂಗಳ ಬೇಸಿಗೆ ರಜಾ ಕೊಟ್ಟಿಲ್ಲ. ಮೊನ್ನೆ ನಾನು ಆಂಧ್ರದವ್ರ ಹತ್ರ ಕೇಳಿದೆ, ಹೆಂಗೆ ನಿಮ್ಮದು ಅಂತ. ಅವರಿಗೆ ಹದಿನೈದು ದಿನವೂ ಬೇಸಿಗೆ ರಜೆ ಇಲ್ಲ. ವರ್ಕರ್ ಇದ್ರೆ ಹೆಲ್ಪರ್ ಇರ್ಬೇಕು, ಹೆಲ್ಪರ್ ಇದ್ರೆ ವರ್ಕರ್ ರಜೆ ಮಾಡಿ ಹೋಗ್ಬೇಕು. ಸೊ ಈ ತರದ ವ್ಯವಸ್ಥೆ ಇದೆ. ಆದ್ರೆ ಕರ್ನಾಟಕದಲ್ಲಿ ಮೂವತ್ತು ದಿನಗಳ ಕಾಲ ಈಗ ನಮಗೆ ಬೇಸಿಗೆ ರಜವನ್ನ ಮೊದಲೇ ಟೇಕ್ ಹೋಮ್ ಕೊಟ್ಟು ನೀವು ಹೋಗ್ಬೋದು ಅನ್ನುವಂತ ಆದೇಶ ಈಗ ಆಲ್ರೆಡಿ ಬಂದಿದೆ. ಐವತ್ತು ವರ್ಷಗಳ ಅಂಗನವಾಡಿ ನೌಕರರ ಇತಿಹಾಸದಲ್ಲಿ ಒಂದು ತಿಂಗಳ ಬೇಸಿಗೆ ರಜೆಯ ಹಕ್ಕು ನಿಮಗೀಗ ಮೇ ಹದಿನಾಲ್ಕರಿಂದ ಇವತ್ತು ಸಿಗ್ತಾ ಇದೆ. ಏನಮ್ಮ ಕೈ ಅಳಿಸ್ತಿದ್ಯಾ ಏನು? ಆಯ್ತಾ? ಏಪ್ರಿಲ್ ಹದಿನಾಲ್ಕರಿಂದ ಮೇ ಹದಿನಾಲ್ಕರ ತನಕನೂ ಕೂಡ ನಿಮಗೆ ರಜೆ ಸಿಗತ್ತೆ, ನಂಬರ್ ಒನ್. ಎರಡನೇದು, ನೀವೇನ್ ಹೇಳ್ತಾ ಇದ್ದಿದ್ದು, ಈಗ ಮಿನಿಯವರು ಯಾರ್ಯಾರು ಬಂದಿದ್ದೀರಾ ಕೈ ಎತ್ತಿ. ಬೆಳಗ್ಗೆ ಕಡಿಮೆ ಇದ್ರಿ, ಈಗ ಯಾರ್ಯಾರು ಬಂದಿದ್ದೀರಾ ಮಿನಿ ವರ್ಕರ್ ಕೈ ಎತ್ತಿ. ಮಿನಿ ಅಂಗನವಾಡಿ ವರ್ಕರ್ಸ್ ನೀವೆಲ್ಲರೂ ಸ್ವೀಟ್ ಕೊಡಿಸಿ ಇಲ್ಲಿಂದ ಹೋಗ್ಬೇಕು, ಹಂಗೆ ಹೋಗಂಗಿಲ್ಲ, ಆಯ್ತಾ? ಎರಡು ಸಾವಿರದ ಮುನ್ನೂರ ನಲವತ್ತೊಂಬತ್ತು ಮಿನಿ ಅಂಗನವಾಡಿ ಕಾರ್ಯಕರ್ತರು ಪೂರ್ಣ ಕಾರ್ಯಕರ್ತೆಯರಾಗಿ ಪ್ರಮೋಟ್ ಆಗಿ ಬಹಳ ಕಷ್ಟ ಇದೆ, ಆಯ್ತಾ? ಆ ಫಲಾನುಭವಿ ನಮಗೆ ಬರಲ್ಲ, ಹಂಗಾಗಿ ಏನು ವ್ಯವಸ್ಥೆ ಅಂತ. ಅದಕ್ಕೆ ನಮ್ಮ ಕಾಮ್ರೇಡ್ ಯಮುನಾ ಮೊನ್ನೆ ಆಫೀಸ್ ಬೇರರ್ ಮೀಟಿಂಗ್ ಅಲ್ಲಿ ಒಂದು ಒಳ್ಳೆ ಸಲಹೆ ಕೊಟ್ರು. ಸೊ ಇವತ್ತು ನಾವು ಕೆಲಸ ಮಾಡಲ್ಲ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಅದು ಸೆಂಟ್ರಲ್ ಗೌರ್ಮೆಂಟಿನ ಒಂದು ಸ್ಕೀಮ್ ಆಗಿರೋದ್ರಿಂದ. ನಾವೇನ್ ಹೇಳಿದ್ವಿ ಅಂತ ಹೇಳಿದ್ರೆ.
ಈ ನೆಟ್ವರ್ಕ್ ಸರಿಯಾಗಿ ಸಿಗಲ್ಲ, ನೆಟ್ವರ್ಕ್ ಸರಿಯಾಗಿ ಸಿಗದೆ ಇರೋದ್ರಿಂದ ನಮಗೆ ಸಮಸ್ಯೆ ಆಗ್ತಾ ಇದೆ ಅನ್ನೋದನ್ನ ನಾವು ಅವರಿಗೆ ಹೇಳಿದ್ವಿ. ಸೊ ಅದಕ್ಕೆ ಮೊನ್ನೆ ಅಂದ್ರೆ ಯಾವಾಗ ದಿನಾ ಹೋಗ್ತಾನೆ ಇದೀವಿ ಆಫೀಸ್ಗೆ, ನಿಮಗ್ ಗೊತ್ತಿರ್ಬೇಕು, ಪ್ರತಿ ದಿನ ನಮ್ಮ ಇವರು ನಿಶ್ಚಲ್ ಅವರನ್ನ, ನಮ್ಮ ಡೈರೆಕ್ಟರ್ನ, ನಿರ್ದೇಶಕರನ್ನ ಅದೆಷ್ಟು ತಲೆ ತಿಂದಿದ್ದೇವೆ ಅಂದ್ರೆ ಅಷ್ಟಿಷ್ಟು ತಲೆ ತಿಂದಿಲ್ಲ ನಾವು. ಸೊ ಅದೆಲ್ಲನೂ ಕೂಡ ಪ್ರತಿಫಲವಾಗಿ ಅವರು ಕೇಂದ್ರ ಸರ್ಕಾರಕ್ಕೆ ಲೆಟರ್ ಬರೆದಿದ್ದಾರೆ ಮತ್ತು ಅಂಗನವಾಡಿ ಕೇಂದ್ರಕ್ಕೆ ಏನದು ಯಮುನ ಹಾಕ್ಸೋದು, ಆ ನೆಟ್ವರ್ಕ್ ಬರೋದಕ್ಕೆ ವೈಫೈ, ಆ ವೈಫೈ ಹಾಕ್ಸೋದಕ್ಕೆ ಒಪ್ಪಿದ್ದಾರೆ. ಪ್ರತಿ ಅಂಗನವಾಡಿ ಕೇಂದ್ರದಲ್ಲಿ ನಿಮಗೆ ನೆಟ್ವರ್ಕ್ ಸಮಸ್ಯೆ ಆಗ್ಲಾರ್ದಾಗೆ ವೈಫೈ ಹಾಕಿಸ್ತಾರೆ. ಆಗ್ಬೋದಾ? ಖುಷಿ ಇಲ್ಲ, ಖುಷಿ ಇಲ್ಲ, ಖುಷಿ ಇರೋರ್ ಕೈ ಎತ್ತಿ. ಓಕೆ, ವೈಫೈ ಬಂದ್ರೆ ನೀವು ಆಮೇಲೆ ಬರೀ ನೀವು ನಿಮ್ಮ ಕೆಲಸ ಮಾಡ್ಕೊಂಡಿರ್ಬಾರ್ದು, ಫೇಸ್ಬುಕ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಡಿಪಾರ್ಟ್ಮೆಂಟ್ ಕೆಲಸ ಮಾಡಬೇಕು. ನಾವು ಗುಜರಾತ್ ಹೈಕೋರ್ಟ್ ಇವತ್ತೊಂದು ತೀರ್ಪು ಕೊಟ್ಟಿದೆ, ಏನಂತ? ಕಾಯಂ ಹಾಕ್ಬೇಕಂತ. ನಮ್ಮ ಕೆಲವು ಜಿಲ್ಲೆಗಳಲ್ಲಿ ಈ ತಲೆ ಕೆಟ್ಟೋರು ಇದ್ದಾರೆ. ಆಗ್ಲೇ ನಮ್ಮ ಕಮೆಂಟ್ ಮೀನಾಕ್ಷಿ ಅವರು ಹೇಳಿದಾಗೆ ಧೋರಣೆಯನ್ನ ಅರ್ಥ ಮಾಡ್ಕೊಳ್ಳಲ್ಲ, ನೀತಿಯನ್ನ ಅರ್ಥ ಮಾಡ್ಕೊಳ್ಳಲ್ಲ. ಅವರು ಅರ್ಥ ಮಾಡ್ಕೊಳ್ಳೋದು ಯಾವುದು? ನಾವೊಂದು ಐವತ್ತು ನೂರು ಜನ ಸೇರೋದು, ಒಂದ್ ಸಂಘ ಕಟ್ಟೋದು, ಲಾಯರ್ಗಳಿಗೆ ದುಡ್ಡು ತಿನ್ಸೋದು, ಕೋರ್ಟ್ಗೆ ಹಾಕೋದು, ನಾವು ಮನೆಯಲ್ಲಿ ಬೆಚ್ಚಿಗೆ ಮಲ್ಕೊಳ್ಳೋದು. ಸೊ ಆ ರೀತಿಯ ಒಂದು ತೀರ್ಪುಗಳು ಬಂದಿರೋದು ಅಂಗನವಾಡಿಯವರ ಇತಿಹಾಸದಲ್ಲಿ ತುಂಬಾನೇ ಕಡಿಮೆ. ಅದಕ್ಕೆ ನಾವೇನ್ ಚರ್ಚೆ ಮಾಡ್ತಾ ಇದೀವಿ ಅಂದ್ರೆ, ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿ ಕಾಯಂ ಆಗಬೇಕು ಅಂದ್ರೆ ಅವಳ ಕೆಲಸ, ಅವಳು ಮಾಡ್ತಾ ಇರುವ ಕೆಲಸ ಇದೆಯಲ್ಲ, ಆ ಕೆಲಸದ ಮೌಲ್ಯ ಜಾಸ್ತಿ ಆಗಬೇಕು ಅಂತ. ಇದು ನಾವು ಕಲ್ತಿರೋ ಪಾಠ. ನಿಮ್ಮ ಕೆಲಸದ ಮೌಲ್ಯ ಹೆಚ್ಚಾಗದೆ ಯಾವ ಸರ್ಕಾರಗಳಲ್ಲ, ಇವತ್ತು ಯಾರ್ಯಾರೋ ಸಂಘದವ್ರು ಹೇಳ್ತಾ ಇದ್ದಾರಲ್ಲ, ಅವ್ರು ಈ ದೇಶದ ಪ್ರೈಮ್ ಮಿನಿಸ್ಟರ್, ಚೀಫ್ ಮಿನಿಸ್ಟರ್ ಆದ್ರೂ ಅವರು ಅವಾಗ ನಿಮ್ಮನ್ನ ಕಾಯಂ ಮಾಡಕ್ ಆಗಲ್ಲ. ಅದಕ್ಕೆ ನಾವೇನ್ ಹೇಳ್ತಾ ಇದೀವಿ, ನಾಲ್ಕೂವರೆ ಗಂಟೆ ಇರೋ ಕೆಲಸವನ್ನ ಫುಲ್ ಟೈಮ್ ಕೆಲಸ ಮಾಡಿ ಅನ್ನೋ ಬೇಡಿಕೆಯನ್ನ ಇಟ್ಟೇನೆ ನಾವು ಹೋರಾಟ ಮಾಡಿದ್ವಿ. ಈಗ ಕೇಂದ್ರ ಸರ್ಕಾರ ಜಾಣರು ಸೆವೆನ್ ಅವರ್ಸ್ ಮಾಡಿದ್ರೆ ನೀವು ರೆಕಗ್ನೈಸ್ ವರ್ಕರ್ ಆಗ್ಬಿಡ್ತೀರಾ ಅಂತ ಹೇಳಿ ಅರ್ಧ ಗಂಟೆ ಕಟ್ ಮಾಡಿ ಆರೂವರೆ ಗಂಟೆ ಕೆಲಸದ ಅವಧಿಯನ್ನ ಮಾಡಿದ್ದಾರೆ. ಕರೆಕ್ಟಾ? ಆರೂವರೆ ಗಂಟೆ ಕೆಲಸದ ಅವಧಿ ಮಾಡಿದ ಮೇಲೆ ನಾವು ಕರ್ನಾಟಕದಲ್ಲಿ ಎತ್ತಿರೋ ಪ್ರಶ್ನೆ ಏನು? ಪ್ರತಿ ಅಂಗನವಾಡಿ ಕೇಂದ್ರದಲ್ಲಿ ನಾವು ಪೌಷ್ಟಿಕ ಆಹಾರ ಕೊಡೋದ್ರೊಟ್ಟಿಗೆ ನಮಗೆ ಶಿಕ್ಷಣವೂ ಕೂಡ ಕೊಡಬೇಕು, ಶಿಕ್ಷಣವೂ ಕೂಡ ಕೊಡಬೇಕು. ಅಂಗನವಾಡಿ ಕೇಂದ್ರ ಅನ್ನದ ಕೇಂದ್ರದ ಒಟ್ಟಿಗೆ ಶಿಕ್ಷಣ ಕೇಂದ್ರವಾಗಬೇಕು, ಅಂಗನವಾಡಿ ವರ್ಕರ್ ಅಂಗನವಾಡಿ ಟೀಚರ್ ಆಗಬೇಕು ಅಂತೇಳಿ ನಾವು ಎರಡು ಮೂರು ವರ್ಷ ಸುದೀರ್ಘವಾದ ಹೋರಾಟ ಮಾಡಿದೀವಿ. ನೆನಪಿದೆಯಾ ಎಲ್ಲರಿಗೂ? ಸೊ ಈಗ ಅದರ ಭಾಗವಾಗಿ ಹೋದ ವರ್ಷ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಇನ್ನೂರ ಐವತ್ತು ಅಂಗನವಾಡಿ ಕೇಂದ್ರಗಳನ್ನ ಅಂಗನವಾಡಿ ಮಾಂಟೆಸರಿ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ದಾರೆ. ಈ ಬಜೆಟ್ ಅಲ್ಲಿ ಹದಿನೇಳುವರೆ ಸಾವಿರ ಅಂಗನವಾಡಿ ಕೇಂದ್ರಗಳನ್ನ ಅಪ್ಗ್ರೇಡ್ ಮಾಡಿ ಅಂಗನವಾಡಿ ಮಾಂಟೆಸರಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಈ ಬಜೆಟ್ ಅಲ್ಲಿ ದುಡ್ಡು ನಮಗೆ ಸಾವಿರ ರೂಪಾಯಿ ಕಡಿಮೆ ಕೊಟ್ಟಿದ್ದಾರೆ ಅನ್ನೋದು ಬಿಟ್ರೆ ಉಳಿದಿದ್ದೆಲ್ಲ ಒಳ್ಳೇದು, ಚೆನ್ನಾಗೇನೆ ಮಾಡಿದ್ದಾರೆ. ಆಯ್ತಾ? ಈಗ ಹದಿನೇಳುವರೆ ಸಾವಿರ ಅಂಗನವಾಡಿ ಕೇಂದ್ರಗಳು ನಮಗೆ ಅಪ್ಗ್ರೇಡ್ ಆಗ್ತವೆ. ನಾನು ಮೇಡಮ್ ಹತ್ರ ಮಾತಾಡಿದೆ. ಈಗ ಮೇಡಮ್ ಹೇಳಿದ್ರು, ಸಾಧ್ಯ ಆದ್ರೆ ಯಾವಾಗ ಹದಿನೈದು ಅಥವಾ ಹದಿನಾರನೇ ತಾರೀಕು ಒಂದು ಸಿಟ್ಟಿಂಗ್ ಮಾಡೋಣ ಅಂತ ಹೇಳಿದ್ದಾರೆ. So director, secretary plus minister ಮತ್ತು ನಮ್ಮ ಯೂನಿಯನ್ ಆಫೀಸ್ ಬೇರರ್, ನಾವೇನ್ ಸಲಹೆ ಕೊಡ್ತಾ ಇದೀವಿ ಅಂದ್ರೆ, ಇಡೀ ಹೈದರಾಬಾದ್ ಕರ್ನಾಟಕ ಯಾರ್ಯಾರಿದ್ದೀರಿ ಕೈ ಎತ್ತಿ. ಏಳು ಜಿಲ್ಲೆಯವರು ಹೈದರಾಬಾದ್ ಕರ್ನಾಟಕ ಕಡಿಮೆ ಬಂದಿದ್ದೀರಾ, ಗೊತ್ತಿದೆ ನನಗೆ, ಆಯ್ತಾ? ಸೊ ಇಲ್ಲಿ ಸುಮಾರು ಹೆಚ್ಚು ಕಮ್ಮಿ ಇಪ್ಪತ್ತು ಸಾವಿರ ಅಂಗನವಾಡಿ ಕೇಂದ್ರಗಳು ಬರ್ತವೆ ಈ ಏಳು ಜಿಲ್ಲೆಯಲ್ಲಿ. ಈ ಇಪ್ಪತ್ತು ಸಾವಿರ ಅಂಗನವಾಡಿ ಕೇಂದ್ರಗಳಿಗೆ ಹದಿನೆಂಟು ಕೋಟಿ ರೂಪಾಯಿಯಲ್ಲಿ ಟ್ರೈನಿಂಗ್ ಆಗಿದೆ ಆಲ್ರೆಡಿ. ಎಷ್ಟು ಟ್ರೈನಿಂಗ್ ನಿಮ್ಗೆ ಕೊಟ್ಟಿರೋದು? ಹದಿನೆಂಟು ಕೋಟಿ ರೂಪಾಯಿ. ಯಾವ ಟ್ರೈನಿಂಗ್ ಅದು? L K G, U K G ಪಾಠ ಮಾಡೋದು ಹೇಗೆ ಅನ್ನುವಂಥ ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾರೆ. ಸೊ ನಾವ್ ಹೇಳ್ತಾ ಇರೋದು, ಈ ಟ್ರೈನಿಂಗ್ ಆಗಿರುವಂತ ಅಂಗನವಾಡಿ ಕೇಂದ್ರಗಳು ಎಲ್ಲೆಲ್ಲಿ ಅರ್ಲಿ ಚೈಲ್ಡ್ಹುಡ್ ಎಜುಕೇಶನ್ ಸೆಂಟರಿನ ಟ್ರೈನಿಂಗ್ ಆಗಿದೆ. ಎರಡನೇದು ಮೌಲ್ಯಮಾಪನ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಆಮೇಲೆ ಚಿಕ್ಕಬಳ್ಳಾಪುರದ ಸ್ವಲ್ಪ ಏರಿಯಾ, ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ, ಆಮೇಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ರಾಮನಗರ, ಆಮೇಲೆ ಮೈಸೂರು, ಮಂಡ್ಯ, ಚಾಮರಾಜನಗರ. ಈ.